ಗುರುತೇ ಸಿಗದಷ್ಟು ದೇಹಗಳು ಸುಟ್ಟು ಕರಕಲಾಗಿವೆ. ಮೃತಪಟ್ಟವರ ಗುರುತು ಪತ್ತೆಗೆ ಡಿಎನ್ಎ ಪರೀಕ್ಷೆ ಕೂಡ ನಡೀತಾ ಇದೆ. ನೋಡಿ, ಸಂಪೂರ್ಣವಾದ ಸುಟ್ಟಂತಹ ದೇಹ ಗುರುತಚ್ಚೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಸಾವಿರ ಡಿಎನ್ಎ ಪರೀಕ್ಷೆ ಮೂಲಕ ಪತ್ತೆ ಕಾರ್ಯ ನಡೀತಾ ಇದೆ. ಹಲ್ಲು, ಮೂಳೆ, ತಲೆಕೂದಲು ಸ್ವಾಬ್ ಪಡೆದು ಟೆಸ್ಟ್ ಅನ್ನು ನಡೆಸಲಾಗ್ತಾ ಇದೆ. ಮೃತರ ಪೋಷಕರು ಮಕ್ಕಳ ದೇಹದ ಮಾದರಿಯ ಸಂಗ್ರಹವಾಗ್ತಾ ಇದೆ. ಮೃತರು ಪೋಷಕರ ದೇಹದ ಮಾದರಿಯ ತಾಳೆ ಹಾಕಲಾಗ್ತಾ ಇದೆ. ರಾಷ್ಟ್ರೀಯ ವಿಧಿವಿಜ್ಞಾನ ವಿವಿ ಸಹಾಯದಿಂದ ಈ ಪರೀಕ್ಷೆ ನಡೀತಾ ಇದೆ. ದೇಹ ಛಿದ್ರ ಆಗಿರೋದ್ರಿಂದ ಗುರುತು ಪತ್ತೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಮೃತರ ಎಫ್ಎಸ್ಎಲ್ ವರದಿ ಬರೋದಕ್ಕೆ ಇನ್ನೂ ಮೂರು ದಿನಗಳು ಬೇಕು ಅಂತ ಹೇಳಲಾಗ್ತಾ ಇದೆ. ನೋಡಿ, ಯಾವ ರೀತಿ ಪರಿಸ್ಥಿತಿ ಇದೆ ಅಂದ್ರೆ ದೇಹವೆಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಕೆಲವೊಂದು ದೇಹಗಳಂತೂ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಮಟ್ಟಿಗೆ ಸುಟ್ಟು ಕರಕಲಾಗಿವೆ. ಆ ದೃಶ್ಯಗಳನ್ನ ಕೂಡ ನಾವು ಗಮನಿಸಿದ್ವಿ. ಆದ್ರೆ ಅಂತಹ ದೇಹಗಳ ಪತ್ತೆಗೆ ಈಗಾಗಲೇ ಡಿಎನ್ಎ ಪರೀಕ್ಷೆ ಕೂಡ ನಡೀತಾ ಇರುವಂತದ್ದು. ಅಂದ್ರೆ ಅವರ ಕುಟುಂಬಸ್ಥರಿಗೂ ಕೂಡ ಅವರ ಕುಟುಂಬಸ್ಥರ ಡಿಎನ್ಎ ಕೂಡ ಸಂಗ್ರಹ ಮಾಡಲಾಗುತ್ತೆ. ಜೊತೆಗೆ ಆ ಮೃತದೇಹಕ್ಕೂ ಮತ್ತೆ ಅವರ ಕುಟುಂಬಸ್ಥರ ಡಿಎನ್ಎಗೂ ಕೂಡ ತಾಳೆಯನ್ನ ಮಾಡಲಾಗುತ್ತೆ. ನಂತರ ಅವರ ಕುಟುಂಬಸ್ಥರು ಗೊತ್ತಾಗತ್ತೆ, ನಂತರ ಯಾವ ಯಾರ್ಯಾರು ಅನ್ನುವಂಥದ್ದು ಗೊತ್ತಾಗತ್ತೆ. ಅದರ ಮೂಲಕವಾಗಿ ಪತ್ತೆ ಹಚ್ಚುವಂತಹ ಕಾರ್ಯಗಳು ನಡೆಯುತ್ತೆ. ಈಗಾಗಲೇ ಸಾವಿರ ಡಿಎನ್ಎ ಪರೀಕ್ಷೆ ಮೂಲಕ ಪತ್ತೆ ಕಾರ್ಯ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದ್ ಕಡೆ ಹಲ್ಲು, ಮೂಳೆ, ತಲೆಕೂದಲು ಸ್ವಾಬ್ ಪಡೆದು ಟೆಸ್ಟ್ ಮಾಡಲಾಗ್ತಾ ಇದೆ.